motichur laddu ಅಥವಾ ಲಾಡು ಅಂತ ಅಂದರೆ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ತಿಂದೇ ತಿಂತಾರೆ. ಯಾರೋ ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ ಅಷ್ಟೇ. ಬಟ್ ಆ ಒಂದು ರೆಸಿಪಿಯನ್ನು ಮನೆಯಲ್ಲೇ ಮಾಡಿ ರುಚಿಯಾಗಿ ತಿನ್ನೋದ್ರಲ್ಲಿ ಇದೆಯಲ್ಲ ಖುಷಿ, ಬೇರೆ ಯಾವುದೂ ಇಲ್ಲ ಸ್ನೇಹಿತರೆ. ತುಂಬ ಈಸಿ ಮೆಥಡಲ್ಲಿ, ತುಂಬ ಏನು ಹೇಳ್ತಾರೆ, ಈ ರೀತಿನೂ ಮಾಡ್ಬೋದಾ ಅಂತ ನೀವು ಥಿಂಕ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಸೊ ಆ ರೀತಿಯಾಗಿ ತುಂಬ ಈಸಿಯಾಗಿ ಲಾಡು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈವನ್ ನೀವು ಇದನ್ನು ಬೂಂದಿ ಥರ ಕೂಡ ಯೂಸ್ ಮಾಡ್ಕೊಳ್ಬೋದು. ಲಾಡು ಬೇಡ, ನನಗೆ ಇಷ್ಟ ಆಗಲ್ಲ ಅಂದರೆ ಬೂಂದಿ ಥರ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಹೇಳೋದಕ್ಕಾಗಲ್ಲ. ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ನಾನಿಲ್ಲಿ ಮಿಕ್ಸಿಂಗ್ ಬೌಲಿಗೆ ಒಂದು ಕಪ್ಪಷ್ಟು ಯಾವುದಾದ್ರೂ ಒಂದು ಮೆಷರ್ಮೆಂಟ್ಗೆ ಅಂತ ತಗೊಳ್ಳಿ ಸ್ನೇಹಿತರೆ. ಕಪ್ ಆಗ್ಬೋದು ಅಥವಾ ಬೌಲ್ ಆಗ್ಬೋದು. ನಾನಿಲ್ಲಿ ಒಂದು ಬೌಲಷ್ಟು ಕಡಲೆ ಹಿಟ್ಟು, ಬಜ್ಜಿ ಬೋಂಡಕ್ಕೆಲ್ಲ ಉಪಯೋಗಿಸ್ತೀವಲ್ವ, ಆ ಹಿಟ್ಟನ್ನು ತಗೊಂಡಿದ್ದೀನಿ. ಅದರಲ್ಲಿ ಒಂದು ಕೂಡ ಗಂಟಿರಬಾರ್ದು. ಆ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಂಟೆಲ್ಲ ಹೋಗೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಬೀಟರ್ ಇದ್ದರೆ ಈ ರೀತಿಯಾಗಿ ಹ್ಯಾಂಡ್ ಬೀಟರ್ ಯೂಸ್ ಮಾಡಿ ಮಾಡೋದ್ರಿಂದ ಗಂಟುಗಳು ಬೇಗ ಹೋಗ್ಬಿಡುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಬಜ್ಜಿ ಹಿಟ್ಟಿಗಿಂತ ನಾವು ಬೋಂಡ ಬಜ್ಜಿ ಎಲ್ಲ ಮಾಡ್ತೀವಲ್ವ, ಸೊ ನಿಮಗೆ ಬಜ್ಜಿ ಅಂದರೆ ಬೇಗ ಚೆನ್ನಾಗಿ ಗೊತ್ತಾಗತ್ತೆ. ಸೊ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಹೀರೆಕಾಯಿ ಬಜ್ಜಿ ಎಲ್ಲ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ತೆಳುವಾಗಿ ಇದ್ದರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಅಂತ ಹೇಳ್ಬೋದು ಸ್ನೇಹಿತರೆ. ಆ ಒಂದು ಹದವಾಗಿ ಮಾಡ್ಕೊಬೇಕು. ನೋಡಿ, ಸೌಟಲ್ಲಿ ಅಂದರೆ ಈ ರೀತಿ ಸರಾಗವಾಗಿ ಬೀಳಬೇಕು. ಇದಕ್ಕಿಂತ ತೆಳುವಾಗಿಯೂ ಇರಬಾರ್ದು, ಗಟ್ಟಿಯಾಗಿಯೂ ಇರಬಾರ್ದು. ನೋಡಿ, ಕನ್ಸಿಸ್ಟೆನ್ಸಿ ಒಂದು ಕರೆಕ್ಟಾಗಿ ಮಾಡ್ಕೊಂಬಿಟ್ರೆ ಜಾಸ್ತಿ ಎಣ್ಣೆ ಕುಡಿಯೋದಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ರೌಂಡ್ ಶೇಪಲ್ಲಿ ಬರುತ್ತೆ, ಮತ್ತು ದಾರ ದಾರ ಥರ ಬೀಳೋದಿಲ್ಲ. ಕರೆಕ್ಟಾಗಿರ್ಬೇಕು. ಇದೊಂದೇ ಒಂದು ಕನ್ಸಿಸ್ಟೆನ್ಸಿ. ಇದೊಂದು ಟಿಪ್ಪನ್ನು ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ಬೂಂದಿ ಹಾಕೋದಕ್ಕೆ ಅದರದ್ದೇ ಒಂದು ಮೌಲ್ಡ್ ಬರುತ್ತೆ, ಜಾಲರಿ ಅಂತ ಬರುತ್ತೆ. ಅದಿಲ್ಲ ಅಂದರೆ ಏನೂ ತೊಂದರೆ ಇಲ್ಲ, ಮನೆಯಲ್ಲಿ ಆಲ್ಮೋಸ್ಟ್ ಅದನ್ನು ಇಟ್ಕೊಳ್ಳೋರು ಕಡಿಮೆ ಅಂತ ಹೇಳ್ಬೋದು. ಈ ಥರ ಜಾಲರಿ ಇದ್ದರೂ ಸಾಕು, ತುಂಬ ಚೆನ್ನಾಗಿ ಬೂಂದಿಯನ್ನು ಪ್ರಿಪೇರ್ ಮಾಡ್ಕೊಬೋದು. ಎಣ್ಣೆ ಯಾವ ರೀತಿ ಕಾದಿರಬೇಕು ಅಂತ ಹೇಳಿದ್ರೆ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ನೀರನ್ನ ಚುಮ್ಕಿಸಿದ್ರೆ ಪಟ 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 ಅಂತ ಸಿಡಿದ್ಬಿಡ್ಬೇಕು ಇಮಿಡಿಯೇಟಾಗಿ. ನೋಡಿ, ಈ ಥರ ಜಾಲರಿಗೆ ಸ್ವಲ್ಪ ಸ್ವಲ್ಪ ಒಂದೆರಡು ಸೌಟು, ಚಿಕ್ಕ ಸೌಟಲ್ಲಿ ಒಂದೆರಡು ಸೌಟು ಹಾಕ್ಕೊಂಡ್ರೆ ಅದು ಪೂರ್ತಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈಸಿಯಾಗಿ ಅದು ಫ್ಲೋ ಆಗಬೇಕು, ಹಾಗಂತ ನೀರು ಥರ ಮಾಡ್ಕೊಳ್ಬಾರ್ದು. ಕನ್ಸಿಸ್ಟೆನ್ಸಿ ಒಂದ್ಸಲ ನೋಡ್ಕೊಳ್ಳಿ. ಒಂದು ವೇಳೆ ತೆಳುವಾಯ್ತಾ ನೋ ಪ್ರಾಬ್ಲಮ್, ಅದಕ್ಕೆಲ್ಲ ಚಿಂತೆನೇ ಮಾಡಬೇಡಿ. ಇನ್ನೊಂದು 2 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಏನು ಅದರಿಂದ ಏನು ದೊಡ್ಡ ಪ್ರಾಬ್ಲಮ್ ಆಗಲ್ಲ, ರೆಸಿಪಿ ಕೂಡ ಏನು ಕೆಟ್ಟೋಗೋದಿಲ್ಲ. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು ಬೂಂದಿ ಮಾತ್ರ. ನಾವು ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡ್ರೆ ಖಾರ ಬೂಂದಿ ಆಗೋಗುತ್ತೆ. ನಾವು ಇದಕ್ಕೆ ಸ್ವೀಟ್ ಹಾಕ್ತಾ ಇರೋದ್ರಿಂದ ಸ್ವೀಟ್ ಬೂಂದಿ ಅಂತ ಹೇಳ್ಬೋದು. ಸೊ ಇದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾ ಬೂಂದಿಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅದೇ ಬೌಲ್ ಮೆಷರ್ಮೆಂಟಲ್ಲಿ ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಕಾಲು ಭಾಗ ಅದೇ ಬೌಲಲ್ಲಿ ಕಾಲು ಭಾಗ ನೀರನ್ನು ಹಾಕಿದ್ದೀನಿ. ಸ್ವಲ್ಪ ಇದು ಗಟ್ಟಿ ಪಾಕ ತೊಗೊಳ್ಬೇಕು.
ಒಂದೆಳೆ ಪಾಕ ಬರುತ್ತಲ್ವ, ಅದಕ್ಕಿಂತ ಸ್ವಲ್ಪ ಮುಂದಾಗಿ ಅಂತ ಹೇಳ್ಬೋದು ಸ್ನೇಹಿತರೆ. ನೀವು ಇದನ್ನು ಕಡಿಮೆ ನೀರು ಹಾಕಿರೋದ್ರಿಂದ ಕೈ ಬಿಡ್ದೇ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಪಾಕ ಬಂದ್ಬಿಡುತ್ತೆ, ಸಕ್ಕರೆ ಕರಗಿರಲ್ಲ, ಆ ರೀತಿ ಆಗಿಬಿಡುತ್ತೆ. ಆ ರೀತಿ ಯಾರಿಗಾದ್ರೂ ಆಗಿದ್ರೆ ನನಗೆ ಕಮೆಂಟ್ ಮಾಡಿ ಈ ರೀತಿ ಆಗಿತ್ತು ಅಂತ ಹೇಳಿಬಿಟ್ಟು. ನಾನು ಈ ಪಾಕ ಜೊತೆನೇ ಒಂದು 4 ಲವಂಗ ಹಾಕ್ತಾಯಿದ್ದೀನಿ. ಲಾಡು ಅಥವಾ ಬೂಂದಿಗೆ ಲವಂಗ ತುಂಬ ಚೆನ್ನಾಗಿರುತ್ತೆ, ಒಂದು ಫ್ರಾಗ್ರೆನ್ಸ್ ಆಗ್ಬೋದು, ಆ ಟೇಸ್ಟ್ ಆಗ್ಬೋದು. ಇಲ್ಲಿ ಏಲಕ್ಕಿ ಪುಡಿ ಹಾಕಿದ್ದೀನಿ, 1/4 ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ನಾನು ಸಕ್ಕರೆ ಜೊತೆ ಪುಡಿ ಮಾಡ್ಕೊಂಡಿದ್ದೆ. ನೀವು ನೋಡ್ತಾ ಇರ್ಬೋದು ಕನ್ಸಿಸ್ಟೆನ್ಸಿನ ಒಂದೆಳೆ ಪಾಕದಷ್ಟು ಬಂದಿದೆ. ಈ ಥರ ನೊರೆ ಬರೋದಕ್ಕೆ ಲೈಟಾಗಿ ಶುರುವಾಯಿತು ಕರೆಕ್ಟಾಗಿ ಒಂದೆಳೆ ಪಾಕ ಬಂದಿರುತ್ತೆ. ಈ ಟೈಮ್ನಲ್ಲಿ ಇದಕ್ಕೆ ಸ್ವಲ್ಪ ಫುಡ್ ಕಲರನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಆರೆಂಜ್ ಕಲರ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿಲ್ವಾ ಪ್ರಾಬ್ಲಮೇ ಇಲ್ಲ, ಸಂಪೂರ್ಣವಾಗಿ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ನೋಡಿ ಇವಾಗ ಕರೆಕ್ಟಾಗಿದೆ. ಈ ಟೈಮ್ನಲ್ಲಿ ನಾವು ತೇಲ್ಸಿಟ್ಕೊಂಡಿರೋ ಅಂಥ ಬೂಂದಿಯನ್ನು ಹಾಕ್ಕೊಳ್ಳೋಣ. ಬೂಂದಿನ ಹಾಕಿ ಇಮಿಡಿಯೇಟಾಗಿ ಸ್ಟವನ್ನು ಆಫ್ ಮಾಡಿಬಿಟ್ಟು ಆ ಪಾಕದಲ್ಲಿ ಚೆನ್ನಾಗಿ ಈ ಥರ ಹಿಂಗೆ ಮಿಕ್ಸ್ ಮಾಡಿ ಒಂದೆರಡು ಮೂರು ಸಲ ಮಿಕ್ಸ್ ಮಾಡಿದ್ರೆ ಆ ಪಾಕನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ ಈ ರೀತಿಯಾಗಿ ತುಂಬ ಚೆನ್ನಾಗಿ ಕೂಡ ಬರುತ್ತೆ. ನೋಡಿ ಈ ರೀತಿಯಾಗಿದ್ರೆ ಸಾಕು, ಕರೆಕ್ಟಾಗಿರುತ್ತೆ ಕನ್ಸಿಸ್ಟೆನ್ಸಿ ಎಲ್ಲ. ಸ್ಟವ್ನ ನಾನು ಆಫ್ ಮಾಡಿದ್ದೀನಿ ಸ್ನೇಹಿತರೆ. ಈ ಒಂದು ಹದವಾಗಿ ಮಾಡಬೇಕಾದ್ರೆ ನಿಮಗೆ ಪಾಕ ಪಾಕ ಅಂತ ಅನ್ನಿಸ್ತಾ ಇದೆ, ಬಟ್ ಆ ರೀತಿ ಏನೂ ಆಗೋದಿಲ್ಲ. ಆ ಬೂಂದಿ ಎಲ್ಲವನ್ನು ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ನೋಡಿ ಈ ರೀತಿಯಾಗಿ ಸ್ವಲ್ಪ ಬಿಸಿ ಇರುವಾಗಲೇ ನೀವು ಲಾಡು ಕಟ್ಕೊಬೋದು. ಒಂದು ವೇಳೆ ಇದು ಬೂಂದಿ ಸ್ವಲ್ಪ ದಪ್ಪ ದಪ್ಪ ಇದೆಯಪ್ಪ, ನಮಗೆ ಮೋತಿಚೂರ್ ಅಂದರೆ ಸಣ್ಣದಾಗಿ ಬೇಕು ಅಂತ ಹೇಳಿದ್ರೆ ನೀವು ಒಂದು ರೌಂಡ್ ಮಿಕ್ಸಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಇದನ್ನು ಚೆನ್ನಾಗಿ ಹಾರೋಕ್ಕೆ ಬಿಟ್ಬಿಟ್ರೆ ನೀವು ಅದನ್ನು ಬೂಂದಿಯಾಗಿ ಉಪಯೋಗಿಸ್ಕೊಳ್ಬೋದು. ಅದಕ್ಕೆ ಸ್ವಲ್ಪ ನಾನು ಮಿಕ್ಸಿಗೆ ಹಾಕಿದ್ದೀನಿ. ಇದಕ್ಕೆ ನಾವೇನು ಮಿಕ್ಸ್ ಮಾಡಿಲ್ಲ, ಬರೀ ಬೂಂದಿಯನ್ನೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತರಿ ತರಿಯಾಗಿ ಒಂದೆರಡು ಸಲ ಹಿಂಗೆ ಮಿಕ್ಸ್ ಮಾಡ್ಕೊಂಡಿರೋದು ಅಷ್ಟೇ. Off and on, off and on ಮಾಡಿ ನಿಮಗೆ ಸೈಜ್ ನೋಡ್ಕೊಳ್ಳಿ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ರೌಂಡ್ ಶೇಪಾಗಿ ಕಟ್ಟಿದ್ರೆ motichur laadu ರೆಡಿ ಆಯಿತು ಸ್ನೇಹಿತರೆ. ತುಂಬ ಚೆನ್ನಾಗಿ ರುಚಿಯಾಗಿ ಟೇಸ್ಟಿಯಾಗಿ ಬಂದಿತ್ತು ಈ ಒಂದು ಲಾಡು ರೆಸಿಪಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗತ್ತೆ, ಮಿಸ್ ಮಾಡದೆ ಟ್ರೈ ಮಾಡಿ. ಒಂದು ವೇಳೆ ನಿಮಗೆ ಈ ರೀತಿಯಾಗಿ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಪಾಕಕ್ಕೆ ಹಾಕೋಕ್ಕೂ ಮುಂಚೆನೇ ನೀವು ಒಂದು ರೌಂಡ್ ಮಿಕ್ಸಿ ಮಾಡಿಕೊಂಡು ಬೂಂದಿ ಇರುತ್ತಲ್ವ ಅದನ್ನು ಮಿಕ್ಸಿ ಮಾಡಿಬಿಟ್ಟು ಆಮೇಲೆ ಪಾಕಕ್ಕೆ ಹಾಕ್ಕೊಂಡ್ರೆ ನಿಮ್ಗೆ ಅದು ಕೂಡ ಸೇಮೇ ಬರುತ್ತೆ, ಇದು ಕೂಡ ಸೇಮೇ ಬರುತ್ತೆ. ಒಂದು ವೇಳೆ ನೀವು ಆ ಥರ ಮಾಡ್ತೀನಿ ಅನ್ನೋ ಹಾಗಿದ್ರೆ ನೀವು ಆ ರೀತಿಯಾಗಿ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಸಲ ನೀವು ಟ್ರೈ ಮಾಡಿ. ಈ ರೆಸಿಪಿಯನ್ನು ಕೊನೆ ತನಕ ನೋಡಿದ್ದಕ್ಕೆ thank you so much. ಯಾರೆಲ್ಲ ಈ ರೆಸಿಪಿ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಗಣೇಶನ ಹಬ್ಬಕ್ಕಾಗ್ಬೋದು, ಪ್ರತಿಯೊಂದು ಫೆಸ್ಟಿವಲಿಗಾಗ್ಬೋದು, ಸ್ನ್ಯಾಕ್ಸಿಗಾಗ್ಬೋದು, ಸೈಡ್ ಡಿಶಿಗಾಗ್ಬೋದು, ಹಬ್ಬಗಳಿಗಾಗ್ಬೋದು, ತುಂಬ ಒಳ್ಳೆ ರೆಸಿಪಿ ಇದು. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.